ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ನಿನ್ನೆ ನಾನೊಂದು Video ಹಾಕಿದ್ದೇನೆ ರೀ, ನೀವು ಕೂಡ ನೋಡಿರ್ಬೋದು. ಸೊ ಆ Video ಹಾಕಿದಾದ್ಮ್ಯಾಗ Video ಹಾಗೆ ಸಣ್ಣಗೆ ರನ್ ಆಗ್ತಾ ಇತ್ತು. ಜೊತೆಗೆ ಬೇರೆ ಬೇರೆ ನಾನು ಹಳೆ ವಿಡಿಯೋಗೆ ಮತ್ತು ಈಗ ರೀಸೆಂಟಾಗಿ ಹಾಕಿರೋ ವಿಡಿಯೋಗೂ ಕೂಡ ಕೆಲವೊಂದಿಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಬರಕತ್ತು ಬಿಟ್ಟವು. ಆ ಪದಗಳು ಅದು ಎಲ್ಲನೂ ಕೂಡ ಯಾರ ಕಡೆಯಿಂದ ಮಾಡಿರ್ಬೋದು ಏನು ಅಂತೇಳಿ ನನಗೂ ಕೂಡ ಒಂದು ಅಂದಾಜು ಐತಿ. ಸೊ ಯಾಕಂದ್ರೆ ನಾನು Video ಮಾಡೋ ರೀತಿ ಮಾಡಿರೋದಕ್ಕೇ ಅದು ಎಲ್ಲ ಆ ಥರ ರಿಯಾಕ್ಟ್ ಆಗಿರ್ಬೋದು ಅಂತ ಕೇಸಿ ಅನ್ಕೋತೀನಿ. ಅವನ್ನೆಲ್ಲನೂ ಕೂಡ ನಾನು ಅದನ್ನೆಲ್ಲ ತೆಗೆದುಬಿಟ್ಟೆ ನೋಡಿರಿ ಫ್ರೆಂಡ್ಸ. ಮನಸ್ಸಿನ್ಯಾಗ ಸುಮ್ಮನೆ ಅದೆಲ್ಲ ಇಟ್ಕೊಂಡು ಯಾಕೆ ಸುಮ್ಮನೆ ಬೇಜಾರು ಪಟ್ಕೋಬೇಕು ಅಂತ ಹೇಳಿ. ಯಾಕಂದ್ರೆ ತಪ್ಪು ಮಾಡಿದ್ದು <laughs> ನಾವು, ಯಾಕಂದ್ರೆ ನಾವು ಕೂಡ ಒಂದು ಏನೋ ಒಳ್ಳೆಯ ಉದ್ದೇಶದಿಂದ ಅಂತ ಕೇಸಿ Video ಮಾಡಿದ್ವಿ. ಸೊ ಹಾಗಾಗಿ ನಾವು ಮಾಡಿರೋದಕ್ಕೆ ಯಾರೋ ರಿಯಾಕ್ಟ್ ಮಾಡಿರ್ಬೋದು, ಅದು ಕೂಡ ಸಹಜ ಎಲ್ಲ ಮನುಷ್ಯ ಅಂತಂದ್ಮ್ಯಾಗ. ಹಾಗಾಗಿ ನಾನು ಅದಕ್ಕೇನು ಜಾಸ್ತಿ ಇದು ಮಾಡೋಕೆ ಹೋಗಲಿಲ್ಲ, ಅವನ್ನೆಲ್ಲನೂ ಕೂಡ ಹೈಡ್ ಮಾಡಿ ಇಟ್ಬಿಟ್ಟೆ. ಸೊ ಇವಾಗ ಬರ್ರಿ ಫ್ರೆಂಡ್ಸ್, ಆ ವಿಡಿಯೋನೂ ಕೂಡ ಇದೊಂದು ಎಕ್ಸ್ಟ್ರಾ ಕ್ಲಿಪ್ಪಿಂಗ್ಸ್ ಉಳ್ದಿತ್ತು. ಮತ್ತು ಹಾಗಾಗಿ ನನಗೆ ಲಾಸ್ಟ್ ವಿಡಿಯೋದೊಳಗೆ ಇದನ್ನು ಶೇರ್ ಮಾಡ್ಕೊಳೋದಕ್ಕೆ ಆಗಿರಲಿಲ್ಲ. ಸೊ ಬರ್ರಿ, ವಿಡಿಯೋನ ನೀವು ಕೂಡ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ, ಭಾಳಷ್ಟು ಲೈಕ್ ಮಾಡಿರಿ. ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ, Video ಎಷ್ಟು ಜನ ನೋಡ್ತಿರಲ್ಲ ಅಷ್ಟು ಜನ ಒಂದು ವಿಡಿಯೋಗಾದರೂ ಲೈಕ್ ಕೊಡಿರಿ. ನೀವು ಕಮೆಂಟ್ ಮಾಡೋಕೆ ಬರೋಂಗಿಲ್ಲ, ಬಟ್ ಲೈಕ್ ಆದರೂ ಯಾರಾದರೂ ಕೂಡ ಮಾಡ್ಬೋದು. ಅಲ್ಲೇ ಮೇಲ್ಗಡೆ ಲೈಕ್ ಬಟನ್ ಇರ್ತೈತಿ, ಅದನ್ನು ಕ್ಲಿಕ್ ಮಾಡಿರಿ. ನಿಮ್ಮ ದುಡ್ಡೇನು ಹೋಗಂಗಿಲ್ಲ, ಬಟ್ ಎಲ್ಲ ರೀತಿಯಿಂದನೂ ನಮಗದು ಎಲ್ಪ್ ಆಗ್ತದೆ. ನಮ್ಮಂಥ ಹೆಣ್ಮಕ್ಳು ಬೆಳಿಬೇಕಲ್ಲ, ಅದೇ ನಿಮ್ಮಿಂದ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಟ್ಟೆ ತುಂಬಿದವ್ರಿಗೇ ಬೆಳೆಸ್ಬ್ಯಾಡ್ರಿ, ನಮ್ಮಂಥ ಹೆಣ್ಮಕ್ಳಿಗೂ ಬೆಳೆಸ್ರಿ. ನಾವು ಸಂಸಾರದಾಗ ಏನೋ ಒಂದು ವಿಚಾರ ಇಟ್ಕೊಂಡು ಮಾಡಿರ್ತೀವಿ, ನೀವೆಲ್ಲರೂ ನಮ್ಮ ಕೈ ಹಿಡೀರಿ, ನಾವು ಕೂಡ ಜೀವನದಾಗ ಒಂದು ಮುಂದೆ ಬರ್ತೀವಿ. ನಿಮಗೂ ನಮ್ಮ ಖುಷಿಯೊಳಗೆ ಪಾಲು ಇರುತ್ತೆ.
ಈಗಲೇ ಮಕ್ಕಳಿಗೆ ಎಷ್ಟಾಗುತ್ತೆ ಅಷ್ಟು ಶಿಸ್ತಿನ್ಯಾಗ ಕಲಿಸ್ಬೇಕಂತೇಳಿ ಒಂದೆರಡು ಏಟು ಕೊಟ್ಟು ಹೇಳೇನ ಅವನಿಗೆ. ಕರೆಕ್ಟಾಗಿ ಚಡಿ ಚಮ್ ಚಮ್ ವಿದ್ಯೆ ಗಮ್ ಗಮ್ ಅಂತಾರೆ ನೋಡ್ರಿ, ನಾವು ಸಣ್ಣವ್ರಿದ್ದಾಗ ಹೇಳ್ತಿದ್ರು ನಮ್ಮ ಸರ್ಗಳು. ಸೊ ಅದೇ ಥರ ಮತ್ತೆ ಹೇಳ್ಕೊಡೋಣ ಬಡ ಬಡ ಬರೆದು ಮತ್ತೀಗ ಮೈಗೆ ತೊಳ್ಸೀನಿ. ಅವ್ರಕ್ಕಿಗೆ ರೆಡಿ ಮಾಡತ್ತಾಳ್ರಿ. ಇನ್ನೂ 1.5 ತಾಸು ಟೈಮ್ ಐತಿ ಅನ್ಕತನ ಡೈಲಿ ಯೂಸಿನ ಅರ್ಬಿ ಹಾಕೋರಪ್ಪ ಅಂದೀನಿ. ಈಗ ಅದನ್ನ ತಯಾರು ಮಾಡ್ಕೊಂಡು ಕೂತಾನ. ಸೊ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಉಳ್ದೈತ್ರಿ. ಈಗ ಅವು ಬರೋಷ್ಟೊತ್ತಿಗೆ ನಾನು ಅಷ್ಟಕ್ಕೆ ಪ್ರಿಪೇರ್ ಮಾಡಿಬಿಡ್ತೀನಿ. ಈಕಿನ ದಿನ ಜಡಿ ಬಿಡಿ ಹಾಕೋದಕ್ಕೇನು 10 ನಿಮಿಷ ರೆಡಿ ಹಾಕಳ್ರಿ. ಸ್ನೇಹ ಪಿಲ್ಲುನ್ಕಿನ್ನ ಸ್ನೇಹಂದು ಏನು ಜಾಸ್ತಿ ನನಗೆ ಟೆನ್ಷನ್ ಅಂತ ಅನ್ಸಲ್ಲ. ಈ ಪಿಲ್ಲುಂದ ಸ್ವಲ್ಪ ಸಣ್ಣ ಹೋದನ್ಲ, ಹಂಗಾಗಿ ಮಾಡ್ತಾನೆ. ಬಟ್ ಹೇಳಾರ್ದ ಯಾರು ಕಲಿಯಂಗಿಲ್ಲ, ಮಾಡಂಗಿಲ್ಲ. ಹಂಗಾಗಿ ಅವನಿಗೆ ಸ್ವಲ್ಪ ಹೇಳಲೇಬೇಕಾಗ್ತೈತಿ. ಈ ಮುಂದೆ ಮುಂದೆ ಅವಂದು ಅವನೇ ಎಲ್ಲ ಮಾಡ್ಕೋತಾನೆ ರೀ. ಸೊ ಈಗ ಅಡ್ಗೆ ಮನೆಗೆ ಹೋಗೋಣ ಬರ್ರಿ. ನಮ್ಮದು ಜಳಕ ಆಗೈತ್ರಿ. ಮತ್ತು ಒಮ್ಮೊಮ್ಮೆ ನೀರು ಹೋಗ್ಬಿಡ್ತಾವಲ್ಲ, ಯೂಸ್ ಮಾಡೋಕರ ಬೇಕಾಗ್ತಾವ ಬಾತ್ರೂಮ್ದಾಗ ಅಂತೇಳಿ ಇದೊಂದು ಬಕೆಟ್ ನೀರು ತುಂಬಿ ಎಕ್ಸ್ಟ್ರಾ ಯಾವಾಗಲೂ ಇಡಲೇಬೇಕಾಗ್ತದ್ರಿ. ಇನ್ನೊಂದ್ರಾಗ ಸ್ವಲ್ಪ ಈಗ ಅರಿಬದು ಜಳಕ ಮಾಡಿದ ಅರ್ಬಿ ಬಕೆಟ್ನಾಗ ಹಾಕೀನಿ.
ಯಜಮಾನ್ರು ಊರಿಗೆ ಹೋಗುವಾಗ ದೇವ್ರ ಮುಂದೆ ದೀಪ ಹಚ್ಚೋಗ್ಯಾರಿ. ಇವತ್ತು ಗುರುವಾರ, ನಾನು ಆಮೇಲೆ ಪೂಜೆ ಮಾಡಿದ್ರೆ ಆಯ್ತು ಅಂತ ಹೇಳ್ಕೇಸಿ ಬರೀ ಅವ್ರ ದೀಪ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಅವರು ದೇವ್ರ ಮುಂದೆ ದೀಪ ಹಚ್ಚಿ ಹೋಗ್ತಾರೆ ಊರಿಗದು ಹೋಗೋತ್ನ್ಯಾಗ. ರಾತ್ರಿ ಸಾಂಬಾರು ನೋಡ್ರಿ, ಸಾರು ಐತಿ, ಕಾಸು ಇಟ್ಟಿನಿ, ಮ್ಯಾಗಿನ ಮುಚ್ಚಳಿಕಿನ ಈಗ ತೆಗೆದಿಟ್ಟೆ. ಯಜಮಾನ್ರು ಹೊಲಕ್ಕೆ ಹೋಗಿದ್ರಂತ್ರಿ ನಿನ್ನೆ, ನೆನಪೇ ಇಲ್ಲ, ಕಿಸಿದಂಗೆ ಇಟ್ಕೊಂಡಿದ್ರಂತೆ ಕರಿಬೇವನ. ಮತ್ತು ನೆನಪಾಗನ ತೆಗೆದು ಕೊಟ್ಟರು, ಬತ್ತಿದಂಗೆ ಆಗಿತ್ತು. ಹಂಗಾಗಿ ಅದನ್ನು ನೀರಿನಾಗ ಸ್ವಲ್ಪ ತೆಗಿಸಿ ಇಟ್ಟಿನಿ, ಫ್ರೆಶ್ ಆದಂಗೆ ಆಗೈತ್ರಿ. ರಾತ್ರಿ ದಿನ ಒಂದು ರೊಟ್ಟಿ ಉಳ್ದೈತಿ. ಈಗ ಅನ್ನ ಮಾಡೀನಿ, ಅನ್ನಕ್ಕಿಟ್ಟು ಏನೋ ಪಿಲ್ಯಾಗ ಅದೇ ಏನೋ ಹೇಳಕ್ಕೆ ಹೋಗೀನಿ, ಸ್ವಲ್ಪ ಉಕ್ಕೈತೆ ನೋಡ್ರಿ. ಕೆಳಗಡೆ ಒಂದು ಅರ್ಬಿ ಹಾಕಿದ್ನ್ಯಾ ನೋಡ್ರಿ, ಈ ಥರ ಉಕ್ಕಿ ತಳಗ ಸೂರ್ಯಾಡಿಲ್ಲ, ಅರ್ಬಿ ಒಳಗನೆ ಹಿಂಗ್ಕೊಂಡೈತಿ. ಪುಳಿಯೋಗರೆ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡಿನಿ. ಇನ್ನು ನಾಷ್ಟಕ್ಕೆ ಸುಸ್ಲ ಮಾಡ್ಬೇಕಂತ ಅವ್ರಿಗೆ, ಹಾಗಾಗಿ ಸುಸ್ಲಕ್ಕೂ ರೆಡಿ ಮಾಡ್ಕೊತೀನಿ. ಮೊದಲು ಅವ್ರಿಗೆ ರೆಡಿ ಮಾಡಿ ಉಳ್ದಿದ್ದ ಪೂಜೆನ ನಾನು ಆರಾಮ್ ಸರಿ ಮಾಡ್ಕೊತೀನಿ ರೀ. ಪುಳಿಯೋಗರೆ ಒಂದ್ರ ಡಬ್ಬಿ ಕಟ್ಟೇನ್ರಿ, ಹಂಗೆ ಸಜ್ಜಕ ಮಾಡೀನಿ. ಇವತ್ತು ದೊಡ್ಡ ಹುಣ್ಣಿಮೆ ನೋಡ್ರಿ, ಸ್ವೀಟ್ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೆ, ಯಜಮಾನ್ರು ಇರಲಿಲ್ಲ. ಹುಗ್ಗಿಯರ ಹೋಳ್ಗೆರ ಅಂದ್ಕೊಂಡಿದ್ದೆ, ಬಟ್ ಅವರು ಊರಿಗೆ ಹೋಗೋದ್ರಿಂದ ಎಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಾರ ಅಂತೇಳಿ ಮಾಡೋಕೆ ಹೋಗಲಿಲ್ಲ. ಸಜ್ಜಕ ನೋಡ್ರಿ, ನಾನು ಭಾಳ ದಿನ ಆಗಿತ್ತು ಮಕ್ಳಿಗೆ ಮಾಡಿರಲಿಲ್ಲ. ಶೇಂಗಾ ಉಂಡಿನೂ ಮೊದಲು ಎಷ್ಟು ಮಾಡಿಡ್ತಿದ್ದೆ, ಈಗ ರೀಸೆಂಟಾಗಿ ನಾನು ಕೂಡ ಆ ಕಡೆ ಈ ಕಡೆ ಓಡಾಡಿದ್ದು ನೋಡ್ರಿ ಫಂಕ್ಷನ್, ಹಂಗಾಗಿ ಅದ್ರ ಕಡೆ ಇದನ್ನೇ ಮಾಡಿಲ್ಲ. ಸೊ ಹಾಲು, ತುಪ್ಪ, ಸಜ್ಜಕ ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಆರ್ಲಿ ಗಟ್ಟಿ ಆಗಲಿ ಅಂತ ಇಟ್ಟಿನಿ. ಈಗೂ ಈ ಥರ ಡಬ್ಬಿ ಕಟ್ಟಿ ನೋಡ್ರಿ, ಇಬ್ಬರಿಗೆ ಒಂದೊಂದು ಚಮಚ ಕೊಡ್ಬೇಕಾ. ಸ್ವಲ್ಪ ಗಟ್ಟಿ ಆತಂದ್ರೆ ಮುಚ್ಚಿಬಿಡ್ತೀನಿ ರೀ, ಯಾಕಂದ್ರೆ ಹಾಲು ಮತ್ತು ತುಪ್ಪ ಹಾಕಿಲ್ಲ, ತುಪ್ಪ ಕರ್ಗಿ ಒಂದು ಸ್ವಲ್ಪ ತಿಳಿ ಆಗೈತಿ, ಹಂಗಾಗಿ ಸ್ವಲ್ಪ ಗಟ್ಟಿ ಥರ ಆದ್ರೆ ಮತ್ತೆ ಸೋರಂಗಿಲ್ಲ ರೀ, ಅದು ಇಲ್ಲಿಗೆ ಇದಾಗ್ತೈತಿ. ಡಬ್ಬಿಗೆ ಕೊಡ್ಬೋದು ರೀ ಫ್ರೆಂಡ್ಸ್, ಒಂದಿನ ಏನೂ ಆಗಂಗಿಲ್ಲ. ದಿನ ಅಂತೂ ಚಪಾತಿ ಪಲ್ಯ ಏನಾದರೂ ಇದ್ದೇ ಇರ್ತೈತಿ ಮಕ್ಕಳಿಗೆ, ದಿನ ಸ್ಪೆಷಲ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಸ್ವೀಟ್ ಇರಲಿ ಹುಣ್ಣಿಮೆ ಸಂಬಂಧ ಅಂತೇಳಿ ನಾನು ಕೂಡ ಇದನ್ನ ಮಾಡಿ ನೋಡಿರಿ, ಕಟ್ಟಿಟ್ಬಿಡ್ತೀನಿ. ನೆನಪ ಇಲ್ರಿ ಈಕಿನ ತಲೆ ಬಾಚೋದು. ಈಕಿನ ಸೈಡಿನ ಮನ್ಯಾಗ ಹೋಗಿ ಕುಂತ ಬಿಟ್ಟಾಳ, ಈ ಕರ ಬಿಡ್ಸ್ಕೊಂಡ್ ಕೂತಿಲ್ಲ. ಈಗ ರಿಕ್ಷಾ ಬರೋ ಟೈಮ್ ಆಗೈತಿ, ಇನ್ನೇನು 10 ನಿಮಿಷ ಬರ್ತ ರಿಕ್ಷಾ. ಆವಾಜ್ ಬಂತಿಲ್ಲ, ಈ ಕರ ಬಿಡ್ಸ್ಕೊಂಡ್ ಕುಂದ್ರಬೇಕಿಲ್ಲ ನೋಡ್ರಿ, ರಿಕ್ಷಾದ ಆವಾಜ್ ಬರಕತ್ತೈತಿ. ಟೈಮ್ ನೋಡ್ಕೊಂತ ಮಾಡ್ಕೋಬೇಕು. ನಾ ಪೂಜೆ ಪುನಸ್ಕಾರ ಅಂತ ನಾ ಮಾಡ್ಕೊಂತ ಕೂತೀನಿ ರೀ, ಒಮ್ಮೊಮ್ಮೆ ತಾನೇ ಹಿಕ್ಕೊಂಡಿರ್ತಾಳ. ಕೆಲ್ಸದ ಗಡಿಬಿಡಿ ಟೈಮ್ದಾಗ ಮತ್ತಿಟ್ಟು ಗಡಿಬಿಡಿ ನೋಡ್ರಿ.
आता ती परत तू केलं असं कर किसट.
ಇವತ್ತು ಎಕ್ಸ್ಟ್ರಾ ಕೆಲಸ ಭಾಳ ಐತಿ, ಮಮ್ಮಿ ಪೂಜೆ ಮಾಡಕತ್ತಾಳ ಅಂದು ನಿಂದ ನೀ ಯಾರ ಬಾಚ್ಕೊಂಡಾರ.
आता ती
ಖಾಲಿ ಟೈಮ್ದಾಗ ಬಾಸ್ತೀನಿ ಬಾ ಅಂದ್ರ ಇಕ್ಕಿದ್ದು ಮತ್ತೆ ಬಿಚ್ಚಿ ಬಾಚ್ಕೊಂತಾಳ.
हा, तेव्हा आजी आल्यावरती असंच केली होती.
ಅದು ಎಲ್ಲ ಕೆಲಸ ಆದ್ಮೇಲೆ ಭಾಳ ಲೇಟ್ ಮಾಡಿ ಬರ್ತಾರೆ ರಿಕ್ಷಾದವರು. ಯಾವ್ದಾರು ಒಂದು ಸಣ್ಣ ಕೆಲಸ ಉಳಿದಿತ್ತಂದ್ರ ಬಂದು ನಿಂತು ಬಿಡ್ತಾರ.
हो ती.
ಓಕೆ ಫ್ರೆಂಡ್ಸ, ಮಗಳಿಗೆ ತಲೆ ಎಲ್ಲ ಬಾಸ್ತೀನಿ ಆಯ್ತು ನೋಡ್ರಿ. ಇನ್ನೇನು ರಿಬ್ಬನ್ ಕಟ್ಟೋದಷ್ಟೇ. ನಿನಗೆ ಜೋಡಿ ಮ್ಯಾಗ ತಗೊಂತ ಏನಿಲ್ಲ ಸ್ನೇಹ ನಿನಗೆ.
अगं तिथं हाय.
ಮತ್ತೆ ತಂದು ಇಡ್ತೀನಿ ಅಂದ್ರೆ ಮತ್ತೆ ಹಾಕೊಳ್ಳಿಕ್ಕೆ ಅಂದ್ರೆ ಯಾಕೆ ತರ್ಬೇಕು ಹೇಳು? ಆ
ते रिबन मध्ये कुठं दिसतंय सोड भाऊ.
ಸೇಮ್ ಇರ್ತಾವಿಲ್ಲ, ಒಂದು ದಮ್ ಒಂದು ಒಂದು ಸಣ್ಣ ಒಂದು ರಿಬ್ಬನ್ ಕಟ್ಟಕ್ಕೆ ಒಯ್ನ ಆಗಲ್ಲ ಅದು.
मम्मी, एवढं फिट बाय नाही, शाळा सुटोस तर निघूच नाही ते.
ಏನು?
निघतेच लवकर रिब्बन.
ನೀ ಚಂತನ ಅದ್ರಾಗೆ ಇರ್ತ ನಿನ್ ಕೈ. ಏನ ಮೂಗಿನ್ಯಾಗ ಜಡ್ಯಾಗ ರಿಬ್ಬನ್ದಾಗ ನಿನ್ ಕೈ ಒಟ್ಟು. ಇಲ್ಲ ಹೋಮ್ವರ್ಕ್ ಬರ್ದಿದ್ದೆಲ್ಲ ಟೀಚರ್ಗೆ ತೋರಿಸು.
हम्म.
ಏನ ಚೆಕ್ ಮಾಡ್ಸೊಮ್ಮ ಇವತ್ತು ಅಷ್ಟು.
हम्म.
ಸಾಲ್ ಚಾಲು ಆಗಿಸ್ತೀನಿ ಐತ್ರಿ, ಒಂದ್ ದಿನನೂ ಮೇಡಮರ್ ಅಭ್ಯಾಸ ಚೆಕ್ ಮಾಡಿಲ್ಲ.
मम्मी, मला चेक करून गुड बी दिलं, तुला दाखवली की.
ಪಿಲ್ಲಂದ್ ಹೇಳಕತ್ತೀನಿ ನಾನು. ಕಟ್ ಮಾಡು. ಹುಣ್ಣಿಮೆನೂ ಆಯಿತು, ರಾಯರ ಪೂಜೆನೂ ಆಯಿತು ನೋಡ್ರಿ ಫ್ರೆಂಡ್ಸ್. ಇವತ್ತ ಈ ಥರ ಆಗೈತೆ ನೋಡ್ರಿ. ಮಕ್ಳದ್ದು ನಾಷ್ಟನೂ ಆಗೈತಿ, ಸುಸ್ಲ ತಿಂದ್ರು ಅವರು. ಮಧ್ಯಾಹ್ನ ನಾನು ಒಬ್ಬೇಕಿನೇ ಒಂದೊಂದು ಸರಿಗೆ ಬೇಸ್ರ ಮಾಡ್ಕೊಂಡು ಏನು ಮಾಡೋಕೆ ಹೋಗಂಗಿಲ್ಲ. ಒಂದೊಂದು ಸರಿ ಮಾಡಿದಂದ್ರೆ ಇಷ್ಟೆಲ್ಲ ಆಗ್ಬಿಡುತ್ತೆ ನೋಡ್ರಿ. ಇಷ್ಟೆಲ್ಲ ಪುಳಿಯೋಗರೆ ಐತಿ ಏನ, ಮತ್ತು ಸುಸ್ಲ ಐತಿ. ಈಗ ನನಗೇನಾದರೂ ತಿನ್ನಾಕಂತ ಹೇಳತ್ತೀನಿ. ಇನ್ನು ಪಾಲಕ್ ಸಾರು ಐತ್ರಿ, ಒಂದು ರೊಟ್ಟಿ ಐತಿ, ರಾತ್ರಿದು ಇನ್ನೂ ಇಷ್ಟ ಅನ್ನ ಐತಿ. ಇಷ್ಟೆಲ್ಲ ಐತಿ ನೋಡ್ರಿ. ರಾತ್ರಿ ಅನ್ನ ಒಗ್ಗರಣೆ ಹಾಕಿದ್ರೆ ನಮಗೂ ಸಹ ತಿದ್ದಿಲ್ಲ ಮೂರು ಜನಕ್ಕೆ. ಏ ಸ್ನೇಹ, ರಿಕ್ಷಾ ರಿಕ್ಷಾ ಬಂತು. ಹಾಂ, ಬಾಯ್. ಕಾಲು ಬಿದ್ದು ನಮಸ್ಕಾರ ಮಾಡಿ ಇಲ್ಲ ಅಗಳೇ. ಆಯ್ತಾ, ಮಾಡಿ ಹೇಳ ಅಗಳೇ. ಓಯವ್ವ ನನ್ನ ಬಂಗಾರ ಕೂಸ.
दीदी.
ಹಾಂ, ಬರ್ತಾಳೆ ನಿಂದ್ರ. ಸಾರಿ, ನೀನೇ ಹೋಗಪ್ಪು. ಅಲ್ರಿ, ನೀ ಇಬ್ಬರು ಒಮ್ಮೆ ಹೋಗ್ಲಿಕ್ಕಂದ್ರೆ ಮತ್ತೆ ರಿಕ್ಷಾದವ್ರು ಹೋಗ್ಬಿಡ್ತಾರೆ, ನಿಂದ್ರಲ್ಲ. ಇಬ್ಬರು ಲೇಟ್ ಮಾಡಿದ್ರಿ ಹಂಗೆ. ಸಾವ್ಕಾಸ್ ಹೋಗಾಪು. ಬಾಯ್ ಗುಂಡು. ಬಾಯ್ ಬಾಯ್. ಹಾಂ, ಸಾವ್ಕಾಸ್ ಬಿದ್ದಿ. ಗಂಡ ಮಕ್ಕಳಿಗೆ ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರ ದಬ್ಬಿದ್ವಿ ಅಂದ್ರೆ ಹೆಣ್ಮಕ್ಳಿಗೆ ಆಗೋ ರಿಲ್ಯಾಕ್ಸ್ ಅದು ನಿಮಗೂ ಅನುಭವ ಇರ್ಬೋದು ಅಂತ ಅನ್ಕೋತೀನಿ ನೋಡ್ರಿ. ಹೌದಿಲ್ರಿ? ಬಾಯ್. ಬಾಯ್ ಬಾಯ್ ಬಾಯ್.
ಇನ್ನು ಮಾಡಾಕ ಒಗ್ಯಾಣ ಅದಾವ್ರಿ, ಬಾಂಡೆ ಐತಿ, ಸ್ವಲ್ಪ ಆ ಕಡೆ ಈ ಕಡೆ ಮಕ್ಳು ಟವಲ್ ಅದು ಇದು ಒಗ್ದಾಡ್ಯಾರ, ಅವನ್ನೆಲ್ಲ ಹಚ್ಚಿಟ್ಕೋಬೇಕು. ಹೊಟ್ಟೆ ತಾಳ ಹಾಕಕತ್ತೈತಿ. 11:30 ಕರೆಕ್ಟ್ ಆಗೈತಿ ಸದ್ಯಕ್ಕೆ. ಒಂದು ಏನಾದ್ರೂ ಮಾಡಕ್ಕೆ ಹೋದ್ರೆ ಒಂದು ಉಳ್ದೇ ಉಳಿತೈತಿ. ಸೊ ಇವಾಗ ಮೊದಲ ನಾಷ್ಟ ಮಾಡ್ತೀನಿ. ಏನಿದ್ದದ್ದು ಎಲ್ಲನೂ ಇಷ್ಟೆಲ್ಲ ಐತಿ. ಯಜಮಾನ್ರು ಮಧ್ಯಾಹ್ನ ಊಟಕ್ಕಿಲ್ಲ, ಅವರೊಮ್ಮೆ ಸಾಯಂಕಾಲನೇ ಬರ್ತಾರೆ, ರಾತ್ರಿನೇ ಅಡುಗೆ ಮಾಡೋದು.
ಒಳ್ಳಿ ಅದಾದ್ಮ್ಯಾಗ ರಾತ್ರಿನೇ ನಾನು ಬ್ಲಾಗನ್ನು ಮಾಡಾಕತ್ತೀನಿ ನೋಡ್ರಿ. ಮತ್ತೆ ಒಳ್ಳಿ ಸ್ನೇಹಿತರೆ, ಇಷ್ಟೊತ್ತನ ಯಾರೆಲ್ಲ ನೋಡಕತ್ತೀರಿ, ಸ್ವಲ್ಪನಾದರೂ ನಿಮ್ಗೆ ಖುಷಿ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಈ ವಿಡಿಯೋ ಒಂಚೂರಾದರೂ ನಿಮ್ಮ ಮನ್ಸಿಗೆ ಖುಷಿ ಕೊಟ್ಟೈತಿ ಅಂತಂದ್ರೆ ನೀವು ಒಂದು ಲೈಕ್ ಕೊಡಿರಿ ದಯವಿಟ್ಟು. ಒಂದೊಂದು ಲೈಕ್ ಕೊಟ್ರೆ ನಿಮ್ದೇನು ಕಳ್ಕೊಳೋದು ಏನೂ ಇರೋಂಗಿಲ್ಲ. ಮತ್ತು ನಾವು ಅದರಿಂದ ಲಕ್ಷಾನುಗಟ್ಲೆನೂ ಕೂಡ ದುಡಿಯೋಂಗಿಲ್ಲ. ನಿಮ್ದು ಒಂದೊಂದು ಲೈಕ್ ಇರ್ತಾವಲ್ಲ, ಹೊಸ ಹೊಸ ಜನರಿಗೆ ಹೋಗಿ ತಲುಪ್ತಾವ. ಸೊ ಹಾಗಾಗಿ ನಾನು ನಿಮ್ಗೆ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳೋದು ನೋಡಿರಿ, ಎಲ್ಲರೂ ಒಂದೊಂದು ಲೈಕ್ ಕೊಟ್ರೆ ನಮ್ಮ ವಿಡಿಯೋ ಇನ್ನೂ ಹೆಚ್ಚಿನ ಒಂದು ಹೊಸ ಮಂದಿಗೆ ಹೋಗಿ ತಲುಪಿ ನಿಮ್ಮಿಂದ ನಮ್ಗೆ ಅವ್ರ ಸಪೋರ್ಟನ್ನು ಕೂಡ ಸಿಗೋದಕ್ಕೆ ಕಾರಣ ಆಗ್ತೈತಿ. ಈ ನನ್ನ ಮಗ ತುಂಟ ಕಿಡಿಗೇಡಿ ಕೃಷ್ಣ ಕಿಡಿಗೇಡ್ತನ ನಡ್ದೈತೆ ನೋಡ್ರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡಾಕತ್ತು ಬಿಡ್ತಾನೆ ಒಂದೊಂದು ಟೈಮ್ದೊಳಗೆ. ಕುಂತ್ಕೊಂಡು ಊಟ ಮಾಡಪ್ಪ ಅಂತ ಹೇಳ್ತಿರ್ತೀನಿ. ಅನ್ನ ಬಿಟ್ಟನ ಇಲ್ಲ ಅಂತೇಳಿ ಊಟ ಆಗಿತ್ತು ಅವಂದು. ಅದು ಎಷ್ಟು ಬಿಟ್ಟಿದ್ದು ನೋಡಂಬ ನನ್ನ ಒಳಗೆ ತೋರ್ಸಕತ್ತಿದ್ದ ನೋಡ್ರಿ. ಅದಾದ್ಮ್ಯಾಗ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಯಾಕೋ ನನಗೂ ಹೊಟ್ಟೆ ಕೆಟ್ಟಂಗೆ ಆಗಿತ್ತು. ಹಾಗಾಗಿ ಜೀರಾ ಸೋಡಾ ತೊಗೊಂಡು ಬರ್ರಿ ಅಂತ ಯಜಮಾನ್ರಿಗೆ ಹೇಳಿದ್ದೆ. ಅವರು ಕೂಡ ಬಂದಿದ್ದಾರೆ ನೋಡ್ರಿ ಊರ್ಲಿಂತ. ಸೊ ಇವಾಗ ಏನೈತಿ, ಅವರು ಕೂಡ ಯಜಮಾನ್ರು ತಂದಿದ್ದಾರೆ. ನಾನು ಗ್ಯಾಲ್ರಿ ಒಳಗೆ ಕುಂತು ಊಟ ಮಾಡೋಣ್ರಿ ಆರಾಮ್ ಶ್ರೀ ಗಾಳಿಗೆ ಅಂತಂದೆ. ಬ್ಯಾಡ ಅಂತೇಳಿ ಇಲ್ಲೇ ಬೆಡ್ರೂಮ್ದಾಗ ಊಟ ಮಾಡಿದ್ವಿ.
ಫ್ರೆಂಡ್ಸ, ಬೆಳಗ್ಗೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ರೀ. ನಿನ್ನೆದಷ್ಟೇ ತೊಗೊಳೋದಾಯಿತು. ಸೊ ಮೊನ್ನೆ ನಾನು ತೋರಿಸಿದ್ದೆ ನೋಡ್ರಿ ಮಂಗಲ್ಯ, ಈ ಥರ ಕಾಣಕತ್ತೈತೆ ನೋಡ್ರಿ. ಸ್ವಲ್ಪ ಲೆಂತ್ ಕಡಿಮೆ ಐತಿದು, 28 ಇಂಚ್ ಇರ್ಬೋದು. ಸೊ ಏನಪ್ಪ ಅಂದ್ರೆ ಒಂದು ಕಾಲ್ ಬರತ್ತದ್ರಿ. ಫ್ರೆಂಡ್ಸ, ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದ್ರಿ. ಹಂಗೆ ಮಾತಾಡ್ತಾ ಮಾತಾಡ್ತಾ ಒಬ್ಬರು ನನಗೆ ರೊಟ್ಟಿ ಆರ್ಡ್ರ್ ಕೊಟ್ಟಿದಾರ. ಎಷ್ಟಪ್ಪ ಅಂದ್ರೆ 10 ರೊಟ್ಟಿ ಆರ್ಡ್ರ್ ಕೊಟ್ಟಾರ. ಜೋಳದ ರೊಟ್ಟಿ ತಳಗ ಕಟ್ಟಿ ಕಟ್ಟಿಯಾಗಿ ಮಾಡಿಕೊಡ್ರಿ ಅಂತ ಹೇಳಿದಾರ. ಸೊ ಇವತ್ತು ಒಂಥರ ಖುಷಿ ಅಂತ ನಾನು ಹೇಳ್ಬೋದು. ಇದೇ ಹೆಚ್ಚಿನ ರೀತಿಯಾಗಿ ಆಗಲಿ, ಜಾಸ್ತಿ ಜನರದ ಒಂದು ನನಗೂ ಆರ್ಡರ್ ಸಿಗಲಿ ಅಂತೇಳಿ ನೀವು ಕೂಡ ನನಗೆ ಬ್ಲೆಸ್ಸಿಂಗ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಮನ್ಯಾಗ ನಾನು ಬರೀ ಜೋಳದ್ಲಿಂದನೇ ಬಿಸ್ಕೊಂಡು ಬಂದಿದ್ದಿತ್ತು. ಹಾಗಾಗಿ ಈಗ ಮೊದಲು ಮಾಡಿಕೊಟ್ರಾಯ್ತು, ಸ್ಯಾಂಪಲ್ ಆಗಿ ಮಾಡಿಕೊಡ್ರಿ, ಮತ್ತು ಅವ್ರಿಗೆ ಇಷ್ಟ ಆಯ್ತಪ್ಪ ಅಂದ್ರೆ ಮೇಲೆ ಮೇಲೆ ನಿಮ್ಗೆ ಕೊಡ್ತಾರ ಅವರು ಅಂತಂದಾರ. ಮತ್ತು ಅವ್ರ ಕಡೆಯಿಂದ ಜಾಸ್ತಿ ಜನ ಈ ಥರ ಕೇಳ್ತಿರ್ತಾರಂತ. ಅವರು ಕೂಡ ಹ್ಯಾಂಡ್ ಮೇಡ್ ಜ್ಯುವೆಲ್ಲರಿ ಮಾಡ್ತಾರೆ ಮನ್ಯಾಗನೇ. ಹೆಣ್ಮಕ್ಳ ರೀತಿಯಾಗಿ ಒಬ್ರಿಗೊಬ್ರದ್ದು ಆಸರ್ ನೋಡ್ರಿ. ಅವರಿಗೂ ನಾನು ಒಂದು ಮಂಗಲ್ಯ ಮಾಡಕ್ಕೆ ಹೇಳೀನಿ. ಮತ್ತು ಕರಿಮಣಿದ ಮಾಂಗಲ್ಯ ಅದಕ್ಕೆ ತೋರಿಸ್ತೀನಿ ಅವ್ರು ಮಾಡ್ಕೊಟ್ಮ್ಯಾಗ. ಹಾಗೆ ಬುಗುಡಿ ಕಡ್ಡಿನೂ ಹೇಳೀನಿ. ಬಂದ್ಮ್ಯಾಗ ಅವ್ರು ಮಾಡ್ಕೊಟ್ಮ್ಯಾಗ ನಿಮ್ಗೆ ನಾ ತೋರಿಸ್ತೀನಿ. ನಿಮಗೂ ಬೇಕಾದಾಗಿತ್ತಂದ್ರೆ ನೀವು ಕೂಡ ಆನ್ಲೈನ್ ಆರ್ಡ್ರ್ ಮಾಡ್ಕೋಬೋದು. ಸೊ ಭಾಳ ಅಂದ್ರೆ ಭಾಳ ಖುಷಿ ಅಂತ ಅನ್ಸಕತ್ತೈತಿ, ಪ್ರೌಡ್ ಫೀಲ್ ಅಂತ ಅನ್ಸಕತ್ತೈತಿ. ಹೆಣ್ಮಕ್ಳು ಏನೇ ಮಾಡಿದ್ರು ಕೂಡ ಅದ್ರಾಗ ಅಡುಗೆ ಮನೆದೊಳಗೆ ಒಂದು ಏನೋ ಮಾಡ್ತೀನಿ ಬಿಸ್ನೆಸ್ ಅಂತಂದ್ರೆ ಮುಸ್ರಿಯೊಳಗೆ ಯಾವಾಗೂ ನಮ್ಗೆ ಮುಸ್ರಿ ಕೆಲಸದೊಳಗೆ ಯಾವತ್ತಿಗೂ ನಮ್ಗೇನು ಕಡಿಮೆ ಬೀಳಲ್ಲ ಅಂತ ಭಾಳ ಜನ ಹೇಳ್ತಾರೆ. ಮುಸ್ರಿ ಅಂತಂದ್ರೆ ಅಡುಗೆ ಮನೆ, ಅಡುಗೆ ಮುಸ್ರಿ ಒಳಗೆ ಲಕ್ಷ್ಮಿ ಇರ್ತಾಳೆ. ಸೊ ಫಸ್ಟ್ ಟೈಮ್ ನಾನೀಗ ರೊಟ್ಟಿ ಆರ್ಡ್ರ್ ತೊಗೊಂಡಿದ್ದೀನಿ. ದೇವರು ನೆನೆಸ್ಕೊಂಡು ರಾಯರ ಆಶೀರ್ವಾದ ಇರಲಿ ಅಂತ ಅಂದ್ಕೊಂಡು.
चपाती झालं.
ಚಪಾತಿ ಅದಾವಲ್ಲ,
तर मला चपाती रोल करून दे.
ರೋಲ್ ಮಾಡ್ಕೊಡ್ತೀನಿ. ಈಗ ಅವ್ರು ಸಾಲಿಂತ ಬಂದಾರ ನೋಡ್ರಿ, ಚಪಾತಿ ರೋಲ್ ಮಾಡ್ಕೊಡು ಅಂತ.
हां.
ಚಪಾತಿ ಅದಾವು, ಕೈ ನುಸಾತೈತಿ ನನಗೆ. ಸೊ ಹಾಗಾಗಿ ಅವನಿಗೆ ಚಪಾತಿ
घे. साखर आणि तुझं पाहिजे.
ಅವ್ರಿಗೆ ರೋಲ್ ಮಾಡಿಕೊಟ್ಟು ಈಗ ಬಡ ಬಡ ಲೇಟ್ ಮಾಡಬಾರ್ದ್ರಿ, ಸಾಯಂಕಾಲ ಅಷ್ಟೊತ್ತಿಗೆ ಕೊಡು ಅಂತ ಹೇಳ್ಯಾರ. ಒಮ್ಮೆ ಎದೆ ಮ್ಯಾಗೇನೆ ಹೇಳ್ಯಾರ, ಹಾಗಾಗಿ ಮತ್ತೆ ಯಾಕೆ ಒಲ್ಲೆ ಅನ್ನಕ್ಕೆ ಹೋಗ್ಲಿ, ತೊಗೊಂಬಿಟ್ರಾಯ್ತು. ಯಾರಿಗೆ ಗೊತ್ತು, ಅರ್ಜೆಂಟಾಗಿ ಬಂದಿದ್ದೇನೆ, ಮುಂದೆ ಅದೇ ನಮ್ಗೆ ಜಾಸ್ತಿ ಇಂಪ್ರೂವ್ಮೆಂಟ್ ಯಾಕೆ ಆಗಬಾರ್ದು, ಆ ದೃಷ್ಟಿಯಿಂದ ತೊಗೊಂಡಿದ್ದೀನಿ. ನೋಡೋಣಂತ ಫಸ್ಟ್ ಟೈಮ ಏನಾಗುತ್ತಾ ಏನಿಲ್ಲ ಎಲ್ಲನೂ ಕೂಡ ಅಪ್ಡೇಟ್ ಕೊಟ್ಕೊಂತಾನೆ ಹೋಗ್ತೀನಿ. ಹಿಟ್ಟು ನಾದಿಟ್ಟಿನಿ ರೀ ಸದ್ಯಕ್ಕೆ, ಜೋಳದ ಹಿಟ್ಟು. ಅಕ್ಕಿ ಪಕ್ಕಿ ಏನೂ ಮಿಕ್ಸ್ ಮಾಡಿಲ್ಲ ರೀ, ಪ್ಯೂರ್ ಜೋಳನೇ ಬೀಸ್ಕೊಂಬಂದಿದ್ದಿತ್ತು ಮನೆ ಸಂಬಂಧ ಅಂತೇಳಿ. ಆಗ ಇಲ್ಲಿ ಅರ್ಬಿ ಅದನ್ನೆಲ್ಲ ನೀಟಾಗಿ ಇಟ್ಟೀನಿ. ಈ ಸದ್ಯಕ್ಕೆ ಬಡ ಬಡ ರೊಟ್ಟಿ ಮಾಡ್ತೀನಿ. ಹಂಚು ಕಾಯಕಿಟ್ಟೀನಿ ರೀ, ಕಬ್ಬಿಣದ ಹಂಚು. ಸೊ ಈಗ ರೊಟ್ಟಿ ಮಾಡೋಣ. ಇವ್ರಿಗೆ ಮೊದಲು ರೋಲ್ ಮಾಡ್ಕೊಡ್ತೀನಿ ಒಂದು ಸ್ವಲ್ಪ, ಸಾಲಿಂತ ಬಂದಾರ ಹಶ್ವಾಗಿರ್ತೈತ್ಲ. ಫ್ರೆಂಡ್ಸ, ರೊಟ್ಟಿ ಅಂತೂ ಮಾಡೀನಿ ರೀ. ಆ್ಯಕ್ಚುಲಿ ಏನಾಯ್ತಪ್ಪ ಅಂತೇಳಿ ನಿಮ್ಮ ಜೊತೆಗೆ ನಾನೀಗ ಶೇರ್ ಮಾಡ್ಕೋತೀನಿ ನೋಡಿರಿ ಫ್ರೆಂಡ್ಸ. 10 ರೊಟ್ಟಿ ಮಾಡೀನಿ ನೋಡಿರಿ. ನಾನಂತರೂ ಅಕ್ಕಿ ಪಕ್ಕಿ ಏನು ಮಿಕ್ಸ್ ಮಾಡೋಂಗಿಲ್ಲ, ಸಜ್ಜಾಗಿರ್ಬೋದು ಜೋಳದಾಗಿರ್ಬೋದು, ನೀವು ಕೂಡ ನೋಡಿರ್ತೀರಿ. ಮನೆಗಂತೇಳಿ ಹಿಟ್ಟು ನಾ ಮಾಡಿದ್ನೆಲ್ಲ, ಹಾಗೆ ಬೇಕನ್ನ ಮಾಡೀನಂತ ನಿಮ್ಗೆ ಹೇಳಿದೆ ಫ್ರೆಂಡ್ಸ. ನಾನು ಈ ರೊಟ್ಟಿ ಮಾಡುವಾಗ ಎಷ್ಟು ಐತು ಜೋಳದ ಹಿಟ್ಟು ಕರೆಕ್ಟ್ ನೋಡಿರಿ, ದೇವ್ರು ಹೆಂಗೆ ನಂಗೆ ಕುಡಿಸ್ಕೊಟ್ನಂತೇಳಿ. ಜೋಳದ ಹಿಟ್ಟು ಖಾಲಿ ಐತ್ರಿ ಫ್ರೆಂಡ್ಸ. ಅದು ಹೊತ್ತು ರೊಟ್ಟಿ ಮಾಡೋಣ ಹ್ಞೂ ಅಂತ ಒಪ್ಕೊಂಡೆ. ಬಂದು ನೋಡ್ತೀನಿ ಹಿಟ್ಟು ಕಡಿಮೆ ಅಂತ ಅನ್ಸಕತ್ಬಿಡ್ತು. ಯಪ್ಪ ಅವ್ರು ಒಪ್ಕೊಂಡು ಈಗ ಏನು ಮಾಡ್ಬೇಕಪ್ಪ ಅಂತ ಅನ್ಕೊಂಡತ್ತಿದ್ನ್ಯಾ. ಹಾಗೆ ನಾದಂಗೆ ನಾಡಿ ಒಂದು ಸ್ವಲ್ಪ ನಾದಂಗೆ ನಾದಿದ್ದೆ, ಒಂದು ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟು ಬಡಿಯಕ್ಕೆ ಬೇಕಲ್ರಿ, ಅದು ತೊಗೊಂಡಿದ್ದೆ. ಇನ್ನೂ ಇಷ್ಟು ಹಿಟ್ಟು ಉಳ್ದೈತಿ. 10 ರೊಟ್ಟಿ ಮ್ಯಾಗ 4 ರೊಟ್ಟಿ ಆಗಿದ್ದಿರಿ, 14 ರೊಟ್ಟಿ ಆಗಿದ್ದೆ ಆ್ಯಕ್ಚುಲಿ. ಆ 14 ರೊಟ್ಟಿ ನಾನು ಲಾಸ್ಟ್ನೇದು ಒಂದು ಮಾಡಾಕತ್ತಿದ್ದೀನಿ ರೀ. ಅವಾಗ ಏನೈತಿ, ಇಲ್ಲಿ ಬಾಜುಕಿನ ಅಂಟಿ ಬಂದರು. ಬಾಜುಕಿನ ಅಂಟಿ ಬಂದು ನಮ್ಮ ಹುಡುಗ ಊಟ ಮಾಡತ್ತಾನ, ಮತ್ತು ನೀ ಹಂಗೆ ರೊಟ್ಟಿ ರೊಕ್ಕಕ್ಕೆ ಮಾಡ್ಕೊಡಂಗಿತ್ತಂದ್ರೆ ನಮಗೂ 4 ರೊಟ್ಟಿ ಮಾಡಿಕೊಡು, ಈಗ ನೀನು ಹೆಂಗೆ ಮಾಡಿಲ್ಲ ಬಿಸಿ ಹೋದವು, ಇದು ಒಂದು ಕೊಟ್ಬಿಡು 4 ರೊಟ್ಟಿ ಅಂದರು. 6 ರೂಪಾಯಿಗೆ ಒಂದು ರೊಟ್ಟಿ ಅನ್ನೋಣ ನೋಡಿರಿ ಫ್ರೆಂಡ್ಸ, 24 ರೂಪಾಯಿ.
ಆರೊಂದರು ಆರು 12, ಆರು ಮೂರು 18, ಆರು ನಾಲ್ಕು 24, 24 ರೂಪಾಯಿನ ತಂದು ಕೊಟ್ಟು ಬಿಸಿ ರೊಟ್ಟಿನೂ ಹಂಗೆ ಒಯ್ದ್ರಿ. ಇವೇನೈತಿ ಕಡಕ್ ಬೇಕಂದಾರಲ್ಲ, ಅದಕ್ಕಂತೇಳಿ ಇಲ್ಲಿ ಹಾರಾಕಿನಿ ನೋಡ್ರಿ ಫ್ರೆಂಡ್ಸ್. ಇದೇ ಜಾಸ್ತಿ ಹಾಕೊಂತ ಹೋಗ್ಲಂತೆ ಅನ್ಕೋತೀನಿ ನಾನಂತೂ. ನಾನು ಆ್ಯಕ್ಚುಲಿ 10 ರೊಟ್ಟಿಗೆ ಅಂತ ಮಾಡತ್ತಿದ್ದೆ. ಅವು 4 ರೊಟ್ಟಿ ಮ್ಯಾಗ ಯಜಮಾನ್ರಿಗೆ ಉಣ್ಣಕ್ಕೆ ಬರ್ತಾವು, ಇನ್ನು 2 ಚಪಾತಿ ಇದ್ದು ಮ್ಯಾಗಿಟ್ಟು ಅನ್ನ ಸಾರು ಮಾಡಿಬಿಟ್ರತಂತ ಅನ್ಕೊಂಡೆ. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು 4 ರೊಟ್ಟಿ ಒಯ್ದ್ರು ಬಿಸಿವು ಇರ್ಲಂತ ಅನ್ಕೊಂಡೆ ನೋಡ್ರಿ. ಬೋಣ್ಗಿ ಹ್ಯಾಪಿಯಾಗಿ ಆಯಿತು. ಮುಂದಿಂದೆಲ್ಲ ಚಲೋ ಆಗ್ಬೋದು. ಹೆಚ್ಚಿನ ಹೆಚ್ಚಿನ ರೊಟ್ಟಿ ಆರ್ಡ್ರಸ್ ಬಂದ್ರೆ ಹೈಜೆನಿಕ್ ಆಗಿ ಮತ್ತು ಚೆನ್ನಾಗಿ ಮಾಡಿಕೊಡ್ತೀನಿ. ಯಾರಾದರೂ ವಿಡಿಯೋ ನೋಡೋರು ಇಲ್ಲೇ ಸೊಲ್ಲಾಪುರದಾಗ ಇದ್ದವರು ಕೂಡ ನಿಮ್ಗೆ ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಬೇಕಾಗಿದ್ರೆ ಬಿಸಿವಾಗಲಿ ಮತ್ತು ಕಟ್ಟಿ ಆಗಲಿ ನನಗೆ ನೀವು ಮೆಸೇಜ್ ಹಾಕ್ರಿ. ಸ್ವಲ್ಪ ಇನ್ನೊಂದು ಸಿಮ್ ಕಾರ್ಡ್ ತೊಗೋಬೇಕಂತ ಅಂದ್ಕೊಂಡಿನಿ ಹಿಂಗೆ ಈ ಥರದ್ದು ಇದಕ್ಕೆ. ನೋಡಮಂತ ಏನಾಗುತ್ತೋ ಗೊತ್ತಿಲ್ಲ. ಇವ್ರಿಗೀಗ ಗಲಾಟೆ ಎಬ್ಸಿದ್ದೀರಿ, ಇವ್ರಿಗೆ ಕೆಲಸ ಹಚ್ಚೀನಿ ಸದ್ಯಕ್ಕೆ ಬೆಳ್ಳುಳ್ಳಿ ಸುಲಿಯಾಕ. ಇನ್ನೊಂದು 2 ಗಡ್ಡಿ ತಗೋರಿ. ಸುಲೀರಿ ಈಗ ಇನ್ನೊಂದು 2 ಗಡ್ಡಿ ಕೂತೀರಿ ಇಲ್ಲಿ ಈಗ. ಹಾಂ, ನಾನು ಅರ್ಜೆಂಟ್ನೇ ರೊಟ್ಟಿ ಮಾಡಿ ಮ್ಯಾಗ ನಾಲ್ಕು ಉಳಿತಾವಂತ ನಾ ಅನ್ಕೊಂಡೆ. ಒಮ್ಮೆ ಅವ್ರು ಇಟ್ಟು ಹೋಗ್ಬಿಟ್ರು ನೋಡ್ರಿ. ನಾನು ನೈಟಿ ಚೇಂಜ್ ಮಾಡಿದ್ದೆ ಫ್ರೆಂಡ್ಸ್. ಇದು ಸ್ವಲ್ಪ ಇಲ್ಲೆಲ್ಲ ಹಿಂಗತ್ತೆ ಗ್ಯಾಸ್ ಕಟ್ಟಿಗೆ ಹತ್ತಿ ಹಿಂಗತ್ತೆ ಇದಾಗೈತ್ರಿ. ಮತ್ತು ಈಗ ರೊಟ್ಟಿಗೆ ಪರವಾಗಿಲ್ಲ, ಟಾಪ್ ಎಲ್ಲ ಹೊಲ್ಸಾಗತ್ತೆ ಅಂತೇಳಿ ಇದು ಮಾಡ್ಕೊಂಡೆ. ಮತ್ತು ಗಡ್ಬಡ್ದಾಗ ಗಡ್ಬಡ್ದಾಗ ರೊಟ್ಟಿ ಮಾಡಿ ಉಳಿಲಿಲ್ಲವು. ಯಪ್ಪ, ಈಗ ಯಜಮಾನ್ರು ಬಂದ್ರೆ ಏನು ಕೊಡ್ಲಪ್ಪ, ಮೊದ್ಲ ಒಂದು ಸೌನವರು ಇದು ಮಾಡ್ತಾರೆ ಅರ್ಜೆಂಟ್ ಅರ್ಜೆಂಟ್ನಾಗ, ಅದಕ್ಕಂತೇಳಿ ಮತ್ತೆ ಏನು ಮಾಡಿದೆ, ಹಿಟ್ಟು ನಾದೀನಿ ರೀ ಫ್ರೆಂಡ್ಸ್. ಹಂಗೆ ಅವ್ರು ರೊಟ್ಟಿ ಒಯ್ದು ಬಿಟ್ಟೆನ, ಲೇಟ್ ಮಾಡೋಕೆ ಹೋಗಲಿಲ್ಲ. ಗೋಧಿ ಹಿಟ್ಟು ನಾದಿಟ್ಟಿನಿ, ಗೋಧಿ ಹಿಟ್ಟು ನಾದಿಟ್ಟು ಈ ಕಡೆ ಹಂಗೆ ಅನ್ನಕ್ಕೆ ಇಟ್ಟಿನಿ ರೀ. ಅನ್ನನ ಆಯಿತು. ಈ ಕಡೆ ಹಂಗೆ ಗರ್ಗಟ್ಟ ಫ್ರೆಂಡ್ಸ್, ಗರ್ಗಟ್ಟ ಎಲ್ಲ ಥರದ ಕಾಳುಗಳು ಹಾಕಿ ಹುಣ್ಚಿಕ್ಕ, ಪಾಲಕು, ಮೆಂತೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅರ್ಶಿನ ಪುಡಿ ಹಾಕಿನಿ. ಟಮಾಟಿ ಒಂದು ಹಾಕೋದು ಗಡ್ಬಡ್ದ ನೆನಪಾಗ್ಬಿಡ್ತು. ಈ ಒಗ್ಗರಣೆಗೆ ಹಾಕಿ ಮಾಡಿಬಿಟ್ರೆ ಸಾರಿಗೂ ಸಾರನಾಗುತ್ತೆ, ಪಲ್ಯನೂ ಆಗುತ್ತೆ, ರೊಟ್ಟಿ, ಚಪಾತಿ, ಅನ್ನ ಎಲ್ಲಕ್ಕೂ ಆಗ್ಬಿಡ್ತೈತಿ. ಅದನ್ನೇ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಎಲ್ಲ ಎದಿ ಮ್ಯಾಗ ಎದಿ ಮ್ಯಾಗ ಎದಿ ಮ್ಯಾಗ ಹಂಗಾಗಿ ಒಂಥರ ಕೈಕಾಲು ನಡಗ್ದಂಗೆ ಆಕತ್ತಿದ್ದು. ಏಪ್ಪ, ಎಲ್ಲಿ ಯಜಮಾನ್ರ ಕಡೆಯಿಂದ ಬೇಯಿಸ್ಕೊತೀನೇನು ಅಂತೇಳಿ. ಈಗ ಸಾರು ಒಂದು ಒಗ್ಗರಣೆ ಕೊಟ್ಬಿಟ್ನಿ ಅಂದ್ರೆ ಅವ್ರು ಬಂದ್ಮ್ಯಾಗ ಬಿಸಿ ಚಪಾತಿ ಮಾಡಿಕೊಟ್ರು ಆಗ್ಬಿಡುತ್ತೆ ನೋಡ್ರಿ. ಹಿಂಗಿರುತ್ತಲ್ಲ, ಎಷ್ಟೇ ಆದ್ರೆ ಏನಿದ್ರು ಒಟ್ಟು ಆ ಟೈಮಿಗೆ ಅಡ್ಜಸ್ಟ್ ಮಾಡಿ ಮೇಂಟೈನ್ ಮಾಡ್ಕೊಂಡು ಹೋಗೋದೇ ಹೆಣ್ಮಕ್ಳು ಸಹಜ ಗುಣ. ನೀವು ಕೂಡ ನಿಮ್ಮ ಮನ್ಯಾಗ ಹಂಗೆ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಅವ್ರು ಗಲಾಟೆ ಎಬ್ಸಿದ್ರು ಒಂಥರ ನನಗೆ ಹೆಂಗೆ ಹಾಕತ್ ಬಿಡ್ತಪ್ಪ ಅಂದ್ರೆ ಎದಿ ಮ್ಯಾಗ ಹೇಳ್ಬಿಟ್ರು, ಹಂಗಾಗಿ ಇದು ಮಾಡಕತ್ತೆ. ಅವ್ರು ಗಲಾಟೆ ಎಬ್ಸಿದ್ರು, ಅದನ್ನ ನೋಡ್ದೆ, ಇದು ನೋಡ್ದೆ, ಅಡ್ಗೆ ನೋಡ್ದೆ, ಎಲ್ಲ ನಾ ಇದಾಗಿ ಬೈದೀನಿ. ಈಗ ಇಲ್ಲಿ ಕೆಲ್ಸಕ್ಕೆ ಹಚ್ಚಿ ನೋಡ್ರಿ, ಒಂದೇ ಕಡೆ ಕುಂತಾರೆ. ಈಗ ಎಷ್ಟು ಸಾಂಬಾರು ಒಗ್ಗರಣೆ ಹಾಕ್ಬಿಡ್ತೀನಿ ಫ್ರೆಂಡ್ಸ. ನೋಡ್ರಿ, ರೊಟ್ಟಿ ಸ್ವಲ್ಪ ಖಡಕ್ ಆಗ್ಯಾವ್ರಿ. ಪ್ಯಾನಿನ ಗಾಳಿಗೆ ಆರಕ್ಕಿದ್ನೆಲ್ಲ, ಇವ್ರು ಕೇಳಕ್ಕೆ ಬಂದಾರ ಕೆಳಗಡೆ. ಈಗ ಒಂದು ಪೇಪರ ಇದ್ರೊಳಗೆ ಸುತ್ತಿ ಕೊಟ್ಬಿಡ್ತೀನಿ ನೋಡ್ರಿ.
ಸೊ ಅದಾದ್ಮ್ಯಾಗ ಯಜಮಾನ್ರು ಕೂಡ ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು ನೋಡ್ರಿ. ಅವಾಗ ಏನೈತಿ, ನನ್ನ ಒಂದು ಶಾರ್ಟ್ಸ್ ಮಾಂಗಲ್ಯ ಚೈನ ಆಲ್ರೆಡಿ ನೀವು ನಿನ್ನೆ ವಿಡಿಯೋದೊಳಗೆ ನೋಡಿರ್ತೀರಿ, ನಾನು ಅದನ್ನು ಮೊದಲು ಮಾಡಿ ಹಾಕಿದ್ದೆ. ಸೊ ಇದು ಒಂದು ಸ್ವಲ್ಪ ಲೇಟಾಗಿ ಹಾಕಕತ್ತೀನಿ, ಹಾಗಾಗಿ ನಿಮ್ಗೆ ಅದ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿರಲಿಲ್ಲ. ತುಂಬ ಜನರು ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ರಿ, ನೀವು ಯಾಕೆ ನಿಮ್ದು ಶಾರ್ಟ್ಸ್ ತಾಳಿ ಆಗ್ತಾಯಿಲ್ಲ, ಮಂಗಳಸೂತ್ರ ಆಗ್ತಾಯಿಲ್ಲ ಅಂತೇಳಿ. ಹೀಗೆ ಒಂದೊಂದು ಟೈಮ್ದಾಗ ಒಂದೊಂದು ಥರ ಸಂದರ್ಭಗಳು ಬಂದೇ ಬರ್ತಿರ್ತಾವೆ. ಎಲ್ಲದಕ್ಕೂ ನಾವು ಹೊಂದ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ಹೊಂದ್ಕೊಂಡು ಹೋಗೋ ಮನಸ್ಥಿತಿ ಇಲ್ಲದೇ ಇದ್ರೂ ಪರಿಸ್ಥಿತಿಗಳು ಹೆಂಗೆ ಬರ್ತಾವಲ್ಲ ಆ ಥರ ನಾವು ಅದನ್ನು ಅರ್ಥ ಮಾಡಿಕೊಂಡು ನಡಿಬೇಕಾಗ್ತೈತಿ. ಅಂದ್ರೆ ನಮ್ಮ ಜೀವನ ಸುಖಮಯವಾಗಿ ಹೋಗ್ತಿರ್ತೈತಿ. ಯಾವಾಗೂ ಇದೇ ಥರನೇ ಆಗ್ತಾ ಇರ್ತೈತಿ ನೋಡಿರಿ ಫ್ರೆಂಡ್ಸ. ಬಟ್ ನನ್ನ 4 ತೊಲಿ ಮಾಂಗಲ್ಯ ಚೈನ್ ಏನೈತಲ್ಲ ಅದ್ರದ್ದು ಇವಾಗ ಯಾಕೋ ನೆನಪಾಗ್ತೈತೆ ನೋಡಿರಿ. ಅವಾಗ ಏನೋ ಒಂದು ಕಷ್ಟ ಅಂತ ಕೊಟ್ಬಿಟ್ಟೆ, ಬಟ್ ಇದಾದರೂ ಐತಿ, ಅದು ಖುಷಿ ಅದ.
ಸಾಯಂಕಾಲ ಆತು ನೋಡ್ರಿ ಫ್ರೆಂಡ್ಸ, ಚಹಾ ಮಾಡಂತಂದೆ ಸ್ನೇಹಾಗ. ಅದೇ ಟೈಮಿಗೆ ಕರೆಕ್ಟಾಗಿ ಟೋಸ್ಟ್ ಖಾರಿ ಬಂದವು ರೀ. ಹಂಗಾಗಿ ಟೋಸ್ಟ್ ತೊಗೊಂಬ ಅಂತ ಕಳಿಸಿದ್ದೆ. 50 ರೂಪಾಯಿ ಚೇಂಜ್ ತೊಗೊಂಡು ಹೋಗಂತೇಳೀನಿ. ತೊಗೊಂಡು ಹೋಗ್ಯಾನ್ರಿ. 35 ರೂಪಾಯಿ ಪಾವು ಕಿಲೋ ಅಂತ. ರಿಟರ್ನ 15 ರೂಪಾಯಿ ತೊಗೊಂಬರಪ್ಪ ಅಂತೇಳಿನಿ. ಅಲ್ಲೇ ನಿಂತು ಎಣಸ್ಕೊಂಡು ಬಂದ ನೋಡ್ರಿ ಪಿಲ್ಯ. ಈಗ ಇಲ್ಲಿ ಕಾಣಿಸ್ತಾ ನೋಡ್ರಿ ಪಿಲ್ಯ. ಏರೇ ನಾನೇ ಅಲೋ ಅಲೋ. ಖರೆ ಅಂದ್ರೂ ಒಬ್ಬೊಬ್ರು ಹುಡುಗರು ಎಷ್ಟು ಶಾರ್ಪ್ ಇರ್ತಾವ್ರಿ. ನಾವು ಒಂದು ಹೇಳಿದ್ರೆ ಮತ್ತು ಶಣತನ ಕಲಿತಾವು. ಈಗ ನಮ್ಮ ಹುಡುಗರಿಗೆ 9 ಇದ್ರು ಒಂದು ಶಣತನ ಕಲಿದ್ರಾಗ ನಮ್ಮದು ತಲೆ ತಿಂದು ಬಾಲ ಉಳ್ಸ್ಬಿಡ್ತಾರೆ ನೋಡ್ರಿ ಫ್ರೆಂಡ್ಸ್. ಕೀತಿ ಅನ್ನೋ ರಿಟರ್ನ ಪಿಲ್ಲು ಎಷ್ಟು ತಗೊಂಬಂದಿ?
15.
ಅದೆಷ್ಟೈತಿ?
ಕಾಯಿನ್ 3.
ಎಷ್ಟು ರೂಪಾಯಿ ಅದಾವು ಎಣಸ್ ನೋಡೋಣ.
1, 2, 3.
ಚಂದಾಗ ನೋಡು, 15 ರೂಪಾಯಿ ರಿಟರ್ನ್ ತಗೋಬಾ ಅಂತೇಳಿ ನಿನಗೆ ನಾನು. ಫ್ರೆಂಡ್ಸ ನೋಡ್ರಿ ಪಿಲ್ಯ ಮತ್ತು ಉಳಿದ ಕಾಯಿನ್ ಇದ್ದು ನೋಡ್ರಿ ಎಷ್ಟು ಅದಾವೇನು ಅಂತೇಳಿ ಎಣಸ್ ಅಂತ ಹೇಳಕತ್ತಿದ್ದೆ. ಅವನಿಗೆ ಒಂದು ಲೆಕ್ಕದ ಅದ್ರ ಬದ್ರ ಹಿಡಿಯಕತ್ತಿತ್ತು. ಒಮ್ಮೆ ಕೇಳೋಣ ಅವನಿಗೂ ಸ್ವಲ್ಪ ಇರ್ಸ್ ಮುರ್ಸ್ ಅಂತಾರಲ್ಲ ಆ ಥರ ಆಕತ್ತಿತ್ತು. ಮತ್ತು ಅವನಿಗೆ ಕುಂದ್ರಿಸಿ ಹಿಂಗೆ ಲೆಕ್ಕ ಮಾಡ್ಬೇಕು, ಹಿಂಗೆ ಕೂಡಿಸ್ಬೇಕು ಅಂತ ಹೇಳಕತ್ತಿದ್ದೆ. ಒಂಥರ ಅವನು ಭಯ ಭಯ ಪಟ್ಕೊಳಕತ್ತಿದ್ದ. ರೂಢಿ ಇಲ್ಲಲ್ಲ, ಫಸ್ಟ್ ಒಂದು 2-3 ಸರಿ ಹಿಂಗತ್ತೆ ಆಗ್ತದೆ. ಅದಾದ್ಮೇಲೆ ಲೆಕ್ಕ ತಿಳಿತೈತೆ ನೋಡ್ರಿ. ಹಿಂಗೆ ಲೆಕ್ಕ ಬರ್ತಾವೆ ಮಕ್ಕಳಿಗೆ. ನಾವು ಸಣ್ಣವರಿದ್ದ ನಮ್ಮ ಅಂಗಡಿಯೊಳಗೆ ನಾವು ಸ್ವಲ್ಪ ಕುಂತು
ವ್ಯವಹಾರ ಮಾಡ್ತಿದ್ವಿ. ಮಮ್ಮಿನೂ ನಮ್ಗೆ ಇದೇ ಥರನೇ ಹೇಳ್ತಿದ್ದಳು, ಅವೆಲ್ಲ ಕಾಯಿನ್ಗಳು ಮುಂದಿಟ್ಟು ಇಷ್ಟು ಕೂಡ್ಸಿದ್ರೆ ಇಟ್ಟಾಗುತ್ತಾ ಅಂತೇಳಿ. ಯಾವುದೇಕಾಗಲ್ಲಕ್ಕ, ಮೊದಲಿಗೆ ಯಾರೂ ಕಲಿಯಂಗಿಲ್ಲ, ಹೌದಿಲ್ರಿ?
ಬರ್ರಿ ಫ್ರೆಂಡ್ಸ, ಸ್ನೇಹ ಸದ್ಯಕ್ಕೆ ಚಹಾ ಮಾಡ್ಕೊಂಬಂದಾಳ್ರಿ. ಚಹಾ ಮತ್ತು ಟೋಸ್ಟನ್ನು ತಿನ್ನಮಂತ. ಸೊ ಚಹಾ ಕುಡಿದ್ವಿ ರೀ, ಮಕ್ಕಳು ಫ್ರೆಶ್ ಆಗಿ ಈಗ ದೇವ್ರ ಮುಂದೆ ದೀಪ ಹಚ್ಚಿ ಉದ್ದಿನ ಕಡ್ಡಿ ಹಚ್ಚಾರ ನೋಡ್ರಿ. ಇಲ್ಲಿನ ಅದು ಮ್ಯಾಗ ತುಳಸಿ ಗಿಡ ಮ್ಯಾಗ ಇಟ್ಟೀನಿ ರೀ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಅದಕ್ಕೆ ಹವಾ ಆಡ್ಲಾರ್ದಂಗೆ ಆಗಿತ್ತ ಏನ, ಅದಕ್ಕಂತೇಳಿ ಇಲ್ಲಿ ಹಚ್ಚಿದ್ರಾಯ್ತು ಅಂತೇಳಿ ಅದು ಹೂವಿನ ಗಿಡನೂ ಆ ಸೈಡಿಗೆ ಇಟ್ಟಿ ನೋಡ್ರಿ. ಮತ್ತು ಹಾಗಾಗಿ ಇಲ್ಲಿ ಇದು ಇನ್ನೊಂದು ಯಾವುದೇ ಅಂತ ಬ್ರಹ್ಮಕಮಲ ನೋಡ್ರಿ ಇದು. ಸೊ ಇದು ಇಲ್ಲಿ ಹಚ್ಚೈತಿ. ಇನ್ನು ತಳಗ ಏನಾದರೂ ಹಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಸಾಮಾನುಗಳು ಮತ್ತು ಚೇಂಜಸ್ ಮಾಡಿ ಇಟ್ಕೋಬೇಕು. ಹಾಗಾಗಿ ಸದ್ಯಕ್ಕೆ ಇವನ್ನ ಒರೆಸ್ಕೊಂಡಿವ್ರಿ, ಎಲ್ಲ ಹೊಲ್ಸಾಗಿದ್ವಿ. ಧೂಳು ಭಾಳ ಆಗ್ತಾವೆ ನೋಡ್ರಿ. ಪದೇ ಪದೇ ಒರೆಸ್ಕೊತ ಇದ್ರೆ ನೀಟಾಗಿರ್ತಾವೆ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟೆ ಪಿಲ್ಲು, ಹಂಗಾಗಿ ಆ ಕಡೆ ಸೋರಾಕತ್ತೈತಿ ನೋಡ್ರಿ, ಹೆಂಗೆ ಕಾಣತೈತಿ ವಾತಾವರಣ ಅಂತೇಳಿ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ಈಗ ನೆಕ್ಸ್ಟ್ ಕೆಲಸ ಏನು ನೋಡೋಣ ಬರ್ರಿ. ನೆಟ್ಟ ಕುಂದ್ರು, ಮೊದಲು ಕುಂದ್ರದ ಶಿಸ್ತು ಕುಂದ್ರು ಆಪು. ಇವರಿಗೆ ಸದ್ಯಕ್ಕೆ ಹೋಮ್ವರ್ಕ್ ಮಾಡಕ್ಕೆ ಕುಂದ್ರಸ್ತೀನಿ ರೀ. ಆಯ್ತು ರೀ, ತಲೆನೋವು ಅಂದ್ರೆ ತಲೆನೋವು ಇವ್ರಿಗೆ ಹೋಮ್ವರ್ಕ್ ಮಾಡ್ಸೋದಂದ್ರೆ.
ಪ್ರಾರ್ಥನಾ ಕರ್ತಾ.
ನಾಳೆಲಿಂತ ಸ್ಟಾರ್ಟ್ ಮಾಡಿರಿ ಪ್ರಾರ್ಥನೆ ಮಾಡೋದು ಈಗ. ನಾಳೆಲಿಂತ ಮಾಡಿರಿ.